ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಕೇಂದ್ರ ಸರ್ಕಾರದ ಮುಖಾಂತರ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಯಾವ ರೀತಿಯಾಗಿ ಯಾವ ಮಹಿಳೆಯರಿಗೆ ಹಣನ ಸರ್ಕಾರದವರು ಕೊಡ್ತಾ ಇದ್ದಾರೆ, ಇದರ ಜೊತೆಗೆ ಈ ಒಂದು ನಿರ್ಧಾರನ ಯಾರು ಮಾಡಿದ್ದಾರೆ, ಯಾವಾಗ ಪ್ರಕಟ ಆಗುತ್ತೆ, ನಮಗೆ ಎಷ್ಟು ಖಚಿತವಾಗಿ ಹಣ ಸಿಗುತ್ತೆ, ಒಂದ್ ಸಾವಿರ ಸಿಗುತ್ತಾ, ಎರಡ್ ಸಾವಿರ ಸಿಗುತ್ತಾ, ಏನು ಇದ್ರ ಬಗ್ಗೆ ಮಾಹಿತಿ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ ಮುಖಾಂತರ ಪ್ರತಿಯೊಬ್ಬ ಗೃಹಲಕ್ಷ್ಮಿಗೂ ಕೂಡ ಫೆಬ್ರವರಿ ಒಂದರಿಂದ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ, ಅಥವಾ ಒಂದ್ ಸಾವಿರ ರೂಪಾಯಿ ಹಣ ಮಾತ್ರ ಸಿಗೋದು ಪಕ್ಕ. ಯಾಕಂದ್ರೆ ಈ ರೀತಿಯಾದಂತಹ ಒಂದು ಹೊಸದಾದ ಯೋಜನೆಯನ್ನು ನಿರ್ಮಲಾ ಸೀತಾರಾಮನ್ ಅವರು ಅಂದ್ರೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಫೆಬ್ರವರಿ ಒಂದಕ್ಕೆ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಯಾವ ಯೋಜನೆನ ಜಾರಿಗೆ ತಗೊಂಡ್ ಬರ್ತಾರೆ, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನ್ ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಮತ್ತು ಏನೇನ್ ಅರ್ಹತೆಗಳನ್ನ ಮಹಿಳೆಯರು ಹೊಂದಿರಬೇಕಾಗತ್ತೆ ಅನ್ನೋಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಮ್ಗೆ ಯಾವಾಗ ಸಿಗತ್ತೆ ಅನ್ನೋದಾದ್ರೆ ಫೆಬ್ರವರಿ ಅಂದ್ರೆ ಒಂದನೇ ತಾರೀಕು ಇವರು ಅನೌನ್ಸ್ ಮಾಡ್ತಾರೆ. ಯಾರು ಅಂತಂದ್ರೆ ಸೊ ನಿರ್ಮಲಾ ಸೀತಾರಾಮನ್ ಅವರು. ಅವರು ಅಂದ್ರೆ ಅನೌನ್ಸ್ ಮಾಡಾದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಯಾವ ಯೋಜನೆನ ಇವರು ಅಂದ್ರೆ ಕೇಂದ್ರ ಸರ್ಕಾರದ ಮುಖಾಂತರ ಜಾರಿಗೆ ತಗೊಂಡ್ ಬಂದಿದ್ದಾರೆ, ನಾವ್ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಏನು ಅಂದ್ಬಿಟ್ಟು ನಮ್ಗಾಗ ಮಾಹಿತಿ ಸಿಗುವಂಥದ್ದು. ಸೊ ಅವ್ರೇನಾದ್ರೂ ಅಲ್ಲಿ ಮಾಹಿತಿ ಕೊಟ್ರೆ ನಾನು ಕೂಡ ನಿಮ್ಗೆ ಆದಷ್ಟು ವಿಡಿಯೋ ಮಾಡೇ ತಿಳಿಸ್ತೀನಿ. ಸೊ ಯಾವ ರೀತಿಯಾಗಿ ನೀವು ಕೂಡ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಕೇಂದ್ರ ಸರ್ಕಾರದ ಮುಖಾಂತರ ಒಂದು ಹೊಸದಾದಂತಹ ಯೋಜನೆನ ಜಾರಿಗೆ ತಗೊಂಡ್ ಬರ್ಬೇಕು, ಆ ಒಂದು ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಒಂದ್ ಸಾವಿರ ಅಥವಾ ಎರಡ್ ಸಾವಿರ ರೂಪಾಯಿ ಹಣ ನೀಡಬೇಕು ಅನ್ನುವಂತಹ ನಿರ್ಧಾರನ ಏನಕ್ಕೆ ತಗೊಂಡ್ರು, ಸೊ ಏನು ಮುಖ್ಯ ಕಾರಣ ಇದಕ್ಕೆ ಅನ್ನೋದಾದ್ರೆ, ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ gruhalakshmi ಯೋಜನೆ ಆಗಿರುತ್ತೆ. ಸೊ ಇದು ಅತಿ ಹೆಚ್ಚಿನದಾದಂತಹ ಪ್ರಾಮುಖ್ಯತೆಯನ್ನು ಕೂಡ ಪಡೆದುಕೊಂಡಿದೆ, ಅದರದೇ ಆದಂತಹ ಹೆಸರನ್ನು ಕೂಡ ಮಹತ್ವಗೊಳಿಸ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾನೇ ಅನುಕೂಲ ಆಗಿದೆ. ಸೊ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬಹುದು, ಯಾವುದೇ ರೀತಿಯಾಗಿ ಯಾರನ್ನು ಕೂಡ ಅವಲಂಬಿತವಾಗದೆ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಈ ಒಂದು gruhalakshmi ಯೋಜನೆ ಕೂಡ ತುಂಬಾನೇ ಸಹಾಯ ಮಾಡಿದೆ. ಅದೇ ರೀತಿಯಾಗಿ ಇದನ್ನೆಲ್ಲ ಕೂಡ ಗಮನಿಸಿದಂತಹ ಕೇಂದ್ರ ಸರ್ಕಾರ ಇವಾಗ ಸೊ ನಾವ್ ಯಾಕೆ ತಗೊಂಡು ಬರಬಾರದು ಕೇಂದ್ರ ಸರ್ಕಾರದ ಮುಖಾಂತರ ಮಹಿಳೆಯರಿಗಾಗಿ ಒಂದು ಯೋಜನೆ ಅಂತ ಅನ್ಬಿಟ್ಟು ಅಂತ ಅನ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು ಕೂಡ ನಿರ್ಧಾರ ಮಾಡ್ಕೊಂತಾರೆ. ಈಗಾಗಲೇ gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾನೇ ಅನುಕೂಲ ಆಗಿದೆ. ಅವರು ಕೂಡ ಅಂದ್ರೆ ಅವ್ರು ಯಾರಿಗೆ ಏನೇನು ಅನುಕೂಲ ಆಗಿದೆ ಎಲ್ಲರೂ ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇರೋದ್ರಿಂದ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಗಮನಿಸಿರ್ತಾರೆ. ಸೊ ಗೃಹಲಕ್ಷ್ಮಿಯರಿಗೆ ಇಷ್ಟೆಲ್ಲ ಅನುಕೂಲ ಆಗ್ತಾ ಇದೆಯಾ, ನಾವು ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ಯಾವ್ದಾದ್ರು ಒಂದು ಹೊಸದಾದಂತಹ ಯೋಜನೆನ ಮಹಿಳೆಯರಿಗಾಗಿ ಜಾರಿಗೆ ತಗೊಂಡ್ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈಗಾಗಲೇ ಬೇರೆ ಬೇರೆ ಜ ಅಂದ್ರೆ ರಾಜ್ಯಗಳಲ್ಲಿ ತುಂಬಾನೇ ಒಂದು ರೀತಿಯಾದಂತಹ ಉಪಯೋಗವಾಗುವಂತಹ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದ್ದಾರೆ. ಹಣನೂ ಅಷ್ಟೇ ಅಲ್ಲಿ ಅಂದ್ರೆ ಒಂದೊಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇವಾಗ ಅವ್ರ ರಾಜ್ಯದಲ್ಲಿ ಯಾವ ರೀತಿಯಾದಂತಹ ನಿರ್ಧಾರನ ಒಡಿಶಾ ಆಗಿರ್ಬೋದು, ಈ ರೀತಿಯಾಗಿ ಅವರು ಯಾವ ರೀತಿಯಾಗಿ ನಿರ್ಧಾರ ಮಾಡ್ಕೊಂಡಿರ್ತಾರೋ, ಸೊ ಯಾವ ಯೋಜನೆ ತಗೊಂಡ್ ಬಂದಿರ್ತಾರೋ ಸೊ ಅದೇ ರೀತಿಯಾಗಿ ಅವರು ಹಣನ ಕೊಡ್ತಾ ಇರ್ತಾರೆ. ಈಗ ಅದೇ ರೀತಿಯಾಗಿ ಈಗ ನಮ್ಮ ಒಂದು ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಮುಖಾಂತರ ಇವಾಗ gruhalakshmi ಯೋಜನೆಯ ಮಾದರಿಯಂತೆ ಮತ್ತೊಂದು ಯೋಜನೆ ಜಾರಿಗೆ ತಗೊಂಡು ಬರಬೇಕು ಅಂತ ಇದ್ದಾರೆ. ಸೊ ಇನ್ನೂ ಕೂಡ ಎಷ್ಟು ಅಮೌಂಟ್ ಕೊಡ್ತೀವಿ ಆ ಒಂದು ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಅನ್ನೋದು ಎಲ್ಲೂ ಕೂಡ ಅಂದ್ರೆ ತಿಳಿಸಿಲ್ಲ ನಿರ್ಮಲಾ ಸೀತಾರಾಮನ್ ಅವರು. ಈಗ ಫೆಬ್ರವರಿ ಒಂದಕ್ಕೆ ಬಜೆಟ್ ಮಂಡನೆ ಆಗುತ್ತೆ, ಯೂನಿಯನ್ ಬಜೆಟ್ ಮಂಡನೆ ಆಗುತ್ತೆ. ಸೊ ಆಗ ಅವರು ತಿಳಿಸ್ತಾರೆ ಯಾವ ರೀತಿಯಾಗಿ ನಾವು ಯಾವ ಯೋಜನೆಯನ್ನ ಜಾರಿಗೆ ತಗೊಂಡು ಬಂದಿದ್ದೀವಿ, ಈ ಯೋಜನೆಯ ಮುಖಾಂತರ ನಿಮ್ಮೆಲ್ರಿಗೂ ಕೂಡ ಎಷ್ಟು ಹಣ ಸಿಗುತ್ತೆ ಅನ್ನೋದನ್ನ ಅಲ್ಲಿ ಕ ಅಂದ್ರೆ ಕನ್ಫರ್ಮ್ ಮಾಡ್ತಾರೆ. ಈಗಾಗಲೇ ತುಂಬಾ ಜನ ಹೇಳ್ತಾರೆ ನಮ್ಗೆ ಒಂದ್ ಸಾವಿರ ರೂಪಾಯಿ ಸಿಗುತ್ತಂತೆ ಅಂತ ಅಂದ್ಬಿಟ್ಟು. ಆ ಇನ್ನು ಕೆಲವೊಂದಷ್ಟು ಜನ ಹೇಳ್ತಾರೆ ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೋದು gruhalakshmi ಯೋಜನೆ ತರನೇ ಈ ಒಂದು ಯೋಜನೆಯಲ್ಲೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ಬೋದು ಅಂತ. ನೋಡೋಣ ಮುಂದಿನ ದಿನಗಳಲ್ಲಿ, ಇನ್ನೇನ್ ಕೆಲವೇ ದಿನಗಳು ಇರುವಂತದ್ದು. ಸೊ ನೋಡೋಣ, ಅವಾಗ ನಮಗೂ ಕೂಡ ಗೊತ್ತಾಗತ್ತೆ ಎಷ್ಟು ಹಣ ಕೊಡ್ತಾರೆ, ಏನ್ ಯೋಜನೆ ಅಂತ ಅಂದ್ಬಿಟ್ಟು. ಈಗ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆ ಅಂತ ಈ ಒಂದು ಯೋಜನೆ ಕೂಡ ಉಪಯೋಗ ಆಗುತ್ತೆ ಅನ್ನೋದೇ ಆ ಒಂದು ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶ ಆಗಿರುತ್ತೆ. ಈಗಾಗಲೇ ಮಹಿಳೆಯರು ತುಂಬಾನೇ ಅನುಕೂಲಗಳನ್ನ ಪಡ್ಕೊತಾ ಇದ್ದಾರೆ. gruhalakshmi ಯೋಜನೆ ಆಗಿರ್ಬೋದು, ಈ ರೀತಿಯಾಗಿ ಈಗಾಗಲೇ ಶಕ್ತಿ ಯೋಜನೆ, ಈಗ ಈ ಒಂದು ಯೋಜನೆಯ ಮುಖಾಂತರ ಅಂದ್ರೆ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಅನುಕೂಲ ಆಗಬೇಕು ಅಂದ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಈಗ ಕೇಂದ್ರ ಸರ್ಕಾರನೂ ಕೂಡ ಎಲ್ಲ ಮಹಿಳೆಯರಿಗೂ ಕೂಡ ಅನುಕೂಲ ಆಗ್ತಾ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಸೊ ನಮ್ಮ ರಾಜ್ಯದಲ್ಲೂ ಕೂಡ ಒಂದು ರೀತಿಯಲ್ಲಿ ಆ ಹೊಸದಾದಂತಹ ಯೋಜನೆಯನ್ನು ಜಾರಿಗೆ ತಗೊಂಡ್ ಬರೋಣ ಮಹಿಳೆಯರಿಗೋಸ್ಕರ ಅಂದ್ಬಿಟ್ಟು ಜಾರಿಗೆ ತಗೊಂಡ್ ಬರ್ತಾ ಇದ್ದಾರೆ. ಸೊ ಮಧ್ಯಮ ವರ್ಗದ ಮಹಿಳೆಯರಿಗೆ ಮತ್ತೆ ಬಡ ಕುಟುಂಬದ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಯೋಜನೆ ಲಾಭ ಅಂತ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇದೆ. ಬಟ್ ಅವರು ಫೆಬ್ರವರಿ ಒಂದರಲ್ಲಿ ಯಾವ ರೀತಿಯಾಗಿ ಅನೌನ್ಸ್ಮೆಂಟ್ ಕೊಡ್ತಾರೋ ಸೊ ಅದೇ ಫೈನಲ್ ನಿರ್ಧಾರ ಆಗುತ್ತೆ. ಆ ನೋಡಿದ್ರಲ್ಲ ಫ್ರೆಂಡ್ಸ್, ಕೇಂದ್ರ ಸರ್ಕಾರದ ಮುಖಾಂತರ ಅಂದ್ರೆ ಎಲ್ರಿಗೂ ಕೂಡ ಹಣ ಸಿಗ್ತಾ ಇದೆ ಗೃಹಲಕ್ಷ್ಮಿರಿಗೆ. ಏನು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. So thanks for watching.